ಈ ಪ್ರಪಂಚದಲ್ಲಿ ಕಣ್ಣಿಗೆ ಕಾಣದ, ಊಹೆಗೂ ಎಟುಕದ ಅದೆಷ್ಟೋ ಅಗೋಚರ ಶಕ್ತಿಗಳು ಅಡಗಿವೆ. ಎಲ್ಲಿ, ಯಾವಾಗ, ಹೇಗೆ ವಿಸ್ಮಯಗಳು ನಡೆಯುತ್ತವೆ ಎಂದು ಊಹಿಸಿಕೊಳ್ಳುವುದಕ್ಕೂ ನಮ್ಮಿಂದ ಸಾಧ್ಯವಿಲ್ಲ. ಆ ನಿಗೂಢ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳಲು ಅಷ್ಟು ಸುಲಭವಲ್ಲ. doddaballapura ದ ಹತ್ತಿರ ಇರುವ gantiganahalli ಎಂಬ ಗ್ರಾಮದಲ್ಲಿರುವ ಶ್ರೀ ಶಕ್ತಿ ಜ್ಞಾನಾದೇವಿ ಅಮ್ಮನವರು ಹಾಗೂ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರ ಪುಣ್ಯಕ್ಷೇತ್ರ ಇದೆ. ಈ ಪುಣ್ಯಕ್ಷೇತ್ರದಲ್ಲಿ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು ಮಾಡುವ ಚಕಿತಗಳಿಂದ ಭಕ್ತರು ಇವರ ಆರಾಧಕರಾಗಿದ್ದಾರೆ. ಇಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಬಸಪ್ಪನವರಿಂದ ಒಂದು ಚಕಿತ ಎದುರಾಗುತ್ತೆ. ಅದೇನೆಂದರೆ, ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು ತೋರಿಸಿದ ಬೋರ್ವೆಲ್ ಪಾಯಿಂಟ್ನಲ್ಲಿ ನೀರು ಸಿಕ್ಕಿರುವುದು. ಎಲ್ಲರೂ ತನ್ನತ್ತ ನೋಡುವಂತೆ ಮಾಡಿದ್ದಾರೆ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.